ಹಾಯ್ ಎಲ್ಲರಿಗೂ, welcome or welcome back to my YouTube channel. ಇವತ್ತು ಬಂದ್ಬಿಟ್ಟು ಕೃಷ್ಣ ಜನ್ಮಾಷ್ಟಮಿ, ನಾಳೆ ಬಂದ್ಬಿಟ್ಟು ಸಂಡೇ. ಆ್ಯಂಡ್ ನಮ್ಮ ಅಣ್ಣದು ಲಾಸ್ಟ್ ವೀಕ್ ಹೂ ಮುಡ್ಸೋ ಶಾಸ್ತ್ರ ಆಯ್ತಲ್ಲ, ಸೊ ಈ ಸತಿ ಹುಡುಗಿ ಮನೆ ಕಡೆಯವರು ಬಂದ್ಬಿಟ್ಟು ನಮ್ಮ ಮನೇಲಿ ಹೊಸ್ಲು ಪೂಜೆ ಮಾಡ್ತಾರೆ. ಸೊ ಹೆಂಗೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋತೀವಿ ಅಂತ ಜಸ್ಟ್ ಒಂದು ಸ್ಮಾಲ್ ಗ್ಲಿಮ್ಸ್ನ ತೊಗೊಳಕ್ಕೆ ಟ್ರೈ ಮಾಡ್ತೀನಿ. ಆ್ಯಕ್ಚುಲಿ ನಮ್ಮ ಮನೆಗೆ ತುಂಬ ರಿಲೇಟಿವ್ಸ್ ಬರ್ತಾ ಇದ್ದಾರೆ, ಸೊ ನೋಡೋಣ how it goes ಅಂತ. ಬನ್ನಿ ಹೋಗೋಣ ಇವಾಗ. ಆ್ಯಕ್ಚುಲಿ ಇವಾಗ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೂವುಗಳನ್ನೆಲ್ಲ ಒಂಚೂರು ಪಂಚೆಯಲ್ಲಿ ಸುತ್ತಿಡಬೇಕು. ತುಂಬ ಕೆಲಸ ಇದೆ, ಮಾಡೋಣ. So come, let's go. ನಾನು ವೀಡಿಯೋ ಮಾಡೋ ಟೈಮಲ್ಲಿ ಅವರು ಆಲ್ಮೋಸ್ಟ್ ಎಲ್ಲ ಎತ್ತಿಟ್ಕೋತಾ ಇದ್ದರು. ನಾನು ಲಾಸ್ಟ್ ಎಂಡಿಂಗ್ ಕ್ಲೈಮ್ಯಾಕ್ಸಿಗೆ ಹೋದೆ. ಕೆಲಸ ಮಾಡ್ರಿ ಅಂದರೆ ಹಿಂಗೆ ಉಯ್ಯಲಲ್ಲೇ ಆಡ್ಕೊಂಡು ಕೂತವ್ರೆ ಜನಗಳು, ಏನು ಮಾಡೋದು?
ನಮಗೆಲ್ಲ ಗೊತ್ತಾಗೋಯ್ತು.
ರಿಲ್ಯಾಕ್ಸ್ ಆಗಿ ಮಾಡು.
ಓಕೆ ಗಾಯ್ಸ್, ಬನ್ನಿ ಬನ್ನಿ, ಬ್ಲೌಸ್ ಪೀಸ್ ಕಟ್ ಮಾಡೋಣ, ಬನ್ನಿ ಬನ್ನಿ, ಎದೊಳ್ಳಿ ಮೇಲೆ.
ಎಲ್ಲನೂ ಸ್ಟಾರ್ಟ್ ಮಾಡ್ತಾ ಇದ್ದೀರಾ?
ಸೊ ನಮ್ಮ ಅಂಗಡಿಲೇ ಈ ಥರ ನಾವು ರಾ ಸಿಲ್ಕ್ ಫ್ಯಾಬ್ರಿಕ್ ಇಟ್ಕೊಂಡಿರೋದ್ರಿಂದ ಅದನ್ನೇ ಬ್ಲೌಸ್ ಪೀಸಾಗಿ ಕನ್ವರ್ಟ್ ಮಾಡಿಕೊಂಡು ಎಲ್ಲರಿಗೂ ಕೊಡೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಸಿನ್ಸ್ ನಾವು ಈ ರಾ ಸಿಲ್ಕ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಆ್ಯಂಡ್ ಕೊಡೋ ಗಿಫ್ಟು ಯೂಸ್ಫುಲ್ ಆಗಬೇಕು ಅಂತ ನಾವು ಈ ಐಡಿಯಾ ಮಾಡಿದ್ವಿ. ಆ್ಯಂಡ್ ನಿಮಗೇನಾದರೂ ನಿಮ್ಮ ಸ್ಪೆಷಲ್ ಈವೆಂಟ್ಸಿಗೆ ಅಥವಾ ಅರ್ಶಿನ ಕುಂಕುಮ ಕೊಡೋದಕ್ಕೆ ಬೇಕು ಅಂತ ಇದ್ದರೆ, so you can contact me. And minimum order ಬಂದುಬಿಟ್ಟು ನೀವು 10 ಪೀಸಸ್ನ ಪರ್ಚೇಸ್ ಮಾಡಬೇಕು. ಜನರಲ್ ಅವರು ಸಾಮಾನೆಲ್ಲ ತಂದು ಕೊಟ್ಟರು, ಅದನ್ನೆಲ್ಲ ನೀಟಾಗಿ ವಾಶ್ ಮಾಡ್ತಾಯಿದ್ರು ಆಂಟಿ. ಆಮೇಲೆ ವಾಟರ್ ಕ್ಯಾನ್ಸು, ಚೇರ್ಸು ಇದೆಲ್ಲ ಬಂತು. ಲೈಕ್ ಪ್ರಾಪರ್ ಫಂಕ್ಷನ್ ನಡೀತಾ ಇದೆ ಅಂದರೆ ಇದೆಲ್ಲ ಬಂದ್ರೇ ಆ ಫೀಲ್ ಅನ್ಸೋದು. ಆ್ಯಂಡ್ ಭಟ್ರು ಕೂಡ ಊಟಕ್ಕೆಲ್ಲ ಪ್ರಿಪ್ರೇಷನ್ಸ್ ಮಾಡ್ತಾಯಿದ್ರು. ಸಿನ್ಸ್ ನಾವು ಸಂಜೆನೂ ಅಂದರೆ ಮನೇಲೇನೂ ಅಡುಗೆ ಮಾಡ್ತಾಯಿರಲಿಲ್ಲ, ರಿಲೇಟಿವ್ಸ್ ಎಲ್ಲ ಇಲ್ಲೇ ಒಟ್ಟಿಗೆ ಇದ್ವಿ ಅಂದ್ಬಿಟ್ಟು ಭಟ್ರ ಹತ್ರನೇ ಅಡುಗೆ ಮಾಡಿಸಿದ್ವಿ. ಆ್ಯಂಡ್ ನಮ್ಮ ಕಡೆಯಲ್ಲೆಲ್ಲ ಅಡುಗೆ ಮಾಡೋಕ್ಕಿಂತ ಮುಂಚೆ ಒಲೆಗೆ ಪೂಜೆ ಮಾಡಿಬಿಟ್ಟು ಅಡುಗೆ ಮಾಡ್ತಾರೆ. ಹಂಗೆ ಅಕ್ಕನೂ ಪೂಜೆ ಮಾಡಿದ್ರು, ಲೈಕ್ ಒಲೆಗೆಲ್ಲ ಅನ್ನಪೂರ್ಣೇಶ್ವರಿನ ನೆನೆಸ್ಕೊಂಡು ಪೂಜೆ ಮಾಡ್ತಾರೆ. ಅದಾದಮೇಲೆ ಭಟ್ರು ಬಂದುಬಿಟ್ಟು ಅಡುಗೆಗೆಲ್ಲ ಪ್ರಿಪ್ರೇಷನ್ಸ್ ಮಾಡಿಕೊಂಡ್ರು. ಆ್ಯಂಡ್ ಮೀನ್ ವೈಲ್ ನಾವೇನು ಮಾಡ್ತಾಯಿದ್ವಿ ಅಂದರೆ, ಇದೆಲ್ಲ ನಡಿಬೇಕು, ಅಡುಗೆ ಮಾಡಬೇಕು ಅನ್ನೋ ಟೈಮಲ್ಲಿ ನಾವು ಅಂತ್ಯಾಕ್ಷರಿ ಆಡ್ತಾಯಿದ್ವಿ. Because time pass ಆಗಬೇಕಿತ್ತು. And you have to listen this kids sing, ಎಷ್ಟು ಚೆನ್ನಾಗಿ ಆಡ್ತಾರೆ ಗೊತ್ತಾ?
ಆಡೋಣ ಬನ್ನಿರಿ ಮಕ್ಕಳೆಲ್ಲರೂ ಸೇರಿಕೊಂಡು. ಅಪರಾಧ ಸಾಗಿದೆ ಸಾಗಿದೆ ನಿನ್ನ ಹೃದಯಕ್ಕೆ ಕೋರಿದೆ ಪ್ರೀತಿ ಕಾಣಿಕೆ. ತುಂಬಿರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ.
ಹಾಯ್ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಇವತ್ತು ಸಂಡೇ ಆ್ಯಂಡ್ ನಾನು ಹೇಳ್ದಂಗೆ ಇವತ್ತು ಹುಡುಗಿ ಮನೆ ಕಡೆಯವರು ನಮ್ಮ ಅಣ್ಣ ಮನೆಗೆ ಬರ್ತಾ ಇದ್ದಾರೆ. ಆ್ಯಂಡ್ ನಾನು ಹಿಂಗೆ ಸುಮ್ಮನೆ ಹಾಕ್ಕೊಂಡಿದ್ದೀನಿ ಸಿಂಪಲಾಗಿ, not simple, ಗ್ರ್ಯಾಂಡೇ ಅನಿಸಿದೆ, ಬಟ್ ಸ್ಟಿಲ್ let's go. ಇವಾಗ ನಾನು ಹೋಗಬೇಕು. ಆ್ಯಕ್ಚುಲಿ ಬೆಳಗ್ಗೆ ಎದ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ಬಂದೆ, ಬಟ್ ಈಗ ಹೋಗಬೇಕು. So come, let's go. Tiffin ಆಯಿತಾ? ನೀವೇ ಎತ್ತಾಕ್ತಿದ್ದೀರಾ ಎಲೆನಾ?
ನೀವ್ಯಾರು ಬರ್ಲಿಲ್ವಲ್ಲ ಅಂತ.
ಬರೀ ಇಂಥದೆಯಾ?
ನಾವ್ ಎಲೆ ಎತ್ತೋರಾ? ನಾನು ಆ್ಯಕ್ಚುಲಿ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಮನೆಗೆ ಹೋಗಿ ಒಂಚೂರು ಹೆಲ್ಪ್ ಮಾಡಿದ್ದೆ. ಅದಾದಮೇಲೆ ನಾನು ರೆಡಿ ಆಗೋಕ್ಕೆ ಬಂದಿದ್ದು. ಆಲ್ಮೋಸ್ಟ್ ನಾನು ರೆಡಿಯಾಗಿ ಹೋಗೋಷ್ಟರಲ್ಲಿ 10 ಓ ಕ್ಲಾಕ್ ಆಗಿತ್ತು. ಸಿನ್ಸ್ ನಮ್ಮ ವ್ಲಾಗಿಂಗ್ ಮಾಡೋದೆಲ್ಲ ನಮ್ಮ ಮನೆಯವ್ರಿಗೆ ಗೊತ್ತಿರೋದ್ರಿಂದ ನಾನು ಹೋಗೋ ಅಷ್ಟರಲ್ಲಿ ನಮ್ಮ ಅಣ್ಣ ಪೂಜೆ ಎಲ್ಲ ಮಾಡಿದ್ದ. ಅದನ್ನೆಲ್ಲ ವೀಡಿಯೋನ ರೆಕಾರ್ಡ್ ಮಾಡಿ ರಮ್ಯಕ್ಕ ನನಗೆ ಕಳಿಸಿದ್ರು. Thank you ರಮ್ಯಕ್ಕ. ಅದಾದಮೇಲೆ ಆಲ್ಮೋಸ್ಟ್ 10 ಓ ಕ್ಲಾಕ್ ಅಷ್ಟರಲ್ಲಿ ಹುಡುಗಿ ಮನೆ ಕಡೆಯವ್ರು ಬಂದರು. ಆ್ಯಂಡ್ ಹುಡುಗಿ ಅಕ್ಕ ಬಂದುಬಿಟ್ಟು ಹೊಸ್ಲು ಪೂಜೆನ ಮಾಡ್ತಾರೆ. ಹಾಯ್ ಅಕ್ಕ. ಆಂಟಿ, ಹಾಯ್ ಮಾಡಿ ಆಂಟಿ. ಹಾಯ್ ಕುಶ್ಮಿತಾ. ಇದಾದಮೇಲೆ ಅವರು ಒಳಗಡೆ ಬಂದುಬಿಟ್ಟು ದೇವ್ರ ಮನೆ ಪೂಜೆನೂ ಮಾಡಿದ್ರು. Welcome ಡ್ರಿಂಕಿಗೆ ನಾವು ಕರ್ಬೂಜದ ಹಣ್ಣದ್ದು ಪಾನಕ ಮಾಡಿದ್ವಿ. ಆ್ಯಂಡ್ ಕರ್ಬೂಜದ ಹಣ್ಣು ನಮಗೆ ಇವಾಗ ಸಿಕ್ಕಿದ್ದು ಸ್ಟೋರಿ ಕೇಳಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತುಂಬ ಇಂಟ್ರೆಸ್ಟಿಂಗ್ ಸ್ಟೋರಿ ಆ್ಯಕ್ಚುಲಿ. ಇವರು ನಮ್ಮ ದೊಡ್ಡಕ್ಕ, ಪಾಪ ಅವ್ರಿಗೆ ಕೈ ಏಟಾಗಿದ್ರು ತಮ್ಮಂದು ಮನೆ ನೋಡೋ ಶಸ್ತ್ರಕ್ಕೆ ಬಂದವ್ರೆ. ಇಂಥ ಜನಗಳೆಲ್ಲಿ ಸಿಗ್ತಾರೆ?
ಹೊಡಿರಿ ಚಪ್ಪಾಳೆ, ಹೊಡಿರಿ.
ನಾನು ಜ್ಯೂಸ್ ಕುಡಿತಿದ್ದೀನಿ ಗೈಸ್. ಇವಾಗ ಜ್ಯೂಸ್ ಕುಡ್ದಿಟ್ಟು ರಿವ್ಯೂ ಕೊಡ್ತೀನಿ. ಕರ್ಬೂಜ ಜ್ಯೂಸು ಆಮೇಲೆ ತೋರಿಸ್ತೀನಿ. ಚೆನ್ನಾಗಿ ಮಾಡಿದ್ದೀರಾ, ಯಾರೆಲ್ಲ ಮಾಡಿದ್ದೀರಾ, thank you.
ಹಾಯ್ ಅಕ್ಕ, ಹಾಯ್. Hi aunty. Hi ಮಟ್. ಹಾಯ್ ಲೋನ್, ಹಾಯ್. ನಮ್ಮ ಕಡೆ ಪದ್ಧತಿ ಪ್ರಕಾರ ಈ ಹುಡ್ಗ ಹುಡುಗಿ ಮನೆ ನೋಡೋ ಶಾಸ್ತ್ರ ಎಲ್ಲ ಇರುತ್ತಲ್ಲ, ಸೊ ಆ ಟೈಮಲ್ಲಿ ಸಮ್ ನಂಬರ್ಸ್ ಇಟ್ಕೊಂಡು ಮನೆ ಒಳಗೆ ಬರೋದು ಆ ಥರ ಎಲ್ಲ ಇರುತ್ತೆ. ಸೊ ಫಸ್ಟ್ 5 ಮೆಂಬರ್ಸ್ ಬರ್ತಾರೆ, ಅವ್ರು ಪೂಜೆ ಮಾಡಾದಮೇಲೆ ಮಿಕ್ಕಿದವರೆಲ್ಲ ಬರೋದು. ಅಷ್ಟರಲ್ಲಿ ಎಲ್ಲರೂ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ 12 ಓ ಕ್ಲಾಕ್ ಆಯಿತು. ಆ್ಯಂಡ್ ನಾವು ಅಷ್ಟರಲ್ಲಿ ಊಟಕ್ಕೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ರು. ಆ್ಯಂಡ್ ಅಕ್ಕಿ ರೊಟ್ಟಿ ಒಂದು ಹಾಕೋದು ಬಾಕಿತ್ತು, because ಪಂಕ್ತಿ ಮೇಲೆ ಕೂತ್ಕೊಂಡ್ಮೇಲೆ ಹಂಗೆ ಬಿಸಿ ಬಿಸಿ ಹಾಕ್ಕೊಡೋಣ ಅಂತ ಹಾಕಿರಲಿಲ್ಲ. ಸಿನ್ಸ್ ನಾನು ವೀಡಿಯೋ ತಕ್ಕೋಬೇಕು ಅಂತ ಹೇಳಿದ್ದೆ ಅವ್ರಿಗೆ, ನನ್ನ ವೀಡಿಯೋಗಂತಲೇ 2 ಅಕ್ಕಿ ರೊಟ್ಟಿ ಹಾಕಿದ್ರು ಅವರು. ಸೊ ಯಾ, ಅದಾದಮೇಲೆ ಎಲ್ಲರೂ ಊಟ ಮುಗಿಸ್ಕೊಂಡು ಅರ್ಶಿನ ಕುಂಕುಮ ತೊಗೊಂಡು ಅವ್ರು ಹೊರಟ್ರು. ಅವ್ರು ಹೊರಟಾದ್ಮೇಲೆ ನಮ್ಮ ಫ್ಯಾಮಿಲಿ ಮಾತ್ರ ಇದ್ವಿ. ಸೊ ಈ ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ ಸೇರೋದು ತುಂಬ ರೇರ್. ಅದು ಇಷ್ಟು ಜನ ಸೇರೋದು is very rare actually. ಈ ಥರ ಸ್ಪೆಷಲ್ ಇವೆಂಟ್ಸಿಗೆ ಮಾತ್ರ ಸೇರೋದು. ಸಿನ್ಸ್ ನಾವೆಲ್ಲ ಆಲ್ಮೋಸ್ಟ್ ತುಂಬ ಗ್ಯಾಪ್ ಇಟ್ಕೊಂಡು ಈ ಥರ ಸೇರಿದ್ವಿ, ಲೈಕ್ ಮದುವೆ ಅಂದ್ರೇ it's like that ಅಲ್ವಾ. ಸೊ ಹಾಡು ಹೇಳಿದ್ವಿ, ಮಾತಾಡಿದ್ವಿ, ಮತ್ತು ತುಂಬ ಫನ್ ಇತ್ತು ಆ್ಯಕ್ಚುಲಿ. ತುಂಬ ಮೀನಿಂಗ್ಫುಲ್ ಅನಿಸುತ್ತೆ ಲೈಕ್ ಫ್ಯಾಮಿಲಿ ಜೊತೆ ಇದ್ದರೆ. ಸೊ ಇದು ಜಸ್ಟ್ ವೀಡಿಯೋದಲ್ಲಿ ತೋರಿಸಿದ ಜಸ್ಟ್ 10%. ಆ್ಯಂಡ್ ಈ ಹುಡುಗಿರು ಬಂದುಬಿಟ್ಟು ಎಷ್ಟು ಚೆನ್ನಾಗಿ ಹಾಡುಗಳನ್ನ ಹಾಡ್ತಾರೆ ಅಂದರೆ, not this film songs ಎಲ್ಲ, ಲೈಕ್ ಪ್ರಾಪರ್ ಹೊಸ್ಕೆ ಹಾಡುಗಳನ್ನ ಸಖತ್ತಾಗಿ ಹಾಡ್ತಾರೆ. ಕೀಪ್ ವಾಚಿಂಗ್, ಸಖತ್ತಾಗಿ ಹಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ತುಂಬ ಫ್ಯಾನ್ಸ್ ಆಗ್ಬಿಟ್ಟಿದ್ದಾರೆ ಅವ್ರಿಗೆ. ಇವಾಗ ಮತ್ತೆ ಆಡಿ ಅಂತಿದ್ದಾರೆ.
ಮಡಿಲನ್ನು ತುಂಬಿರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ. ಕುಂಕುಮವಿಟ್ಟು ಕೆನ್ನೆಗೆ ಅರಿಶಿಣವ ಹಚ್ಚಿ, ಮಳೆಯೇ ಚಂದ, ಮುಂಗೈಯಲ್ಲಿರುವ ಮುಂಚೆ ಚಂದ, ಮುಂಗೈಯಲ್ಲಿರುವ ಬಳೆಯೇ ಬಲು ಚಂದ. ಮಾವಿನ ಮರವೇ ಚಂದ, ಮಾವನ ಮನೆಯೇ ಚಂದ, ಮಾವನ ಮನೆಯಲ್ಲಿ ಬಾಳಿದರೆ ಬಲು ಚಂದ, ಬಾಳಿದರೆ ಬಲು ಚಂದ. ಅತ್ತೆಯ ಮರವೇ ಚಂದ, ಅತ್ತೆಯ ಮನೆಯೇ ಚಂದ, ಅತ್ತೆಯ ಮನೆಯಲ್ಲಿ ಬಾಳಿದರೆ ಬಲು ಚಂದ, ಬಾಳಿದರೆ ಬಲು ಚಂದ.
ಅಂದರು.
ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಇನ್ನು ಇವಾಗ ಮದ್ವೆ ಆಗ್ತಾ ಇರೋದ್ರಿಂದ ನಿಮ್ಗೆ ಹೆಂಗ್ ಅನ್ಸ್ತಾ ಇದೆ? ಎಲ್ಲಾರ್ಗೂ ಖುಷಿನಾ? ಖುಷಿ ಆಗ್ತಾ ಇದೆ.
ಹಂಗೆ ಅಂತೀರಿ, ಅವ್ರಮ್ಮ ಹಿಂಗ ಅಂದಾಗ ತೋರ್ಸ್ಬೇಕಾನೆ.
ಮಹಾಲಕ್ಷ್ಮಿಗೆ ಹಾಡು ಹೇಳ್ಬಿಟ್ರು. ಮದ್ವೆ ಆಗ್ತಾ ಇರೋದು ಖುಷಿ ಇದೆಯಾ?
ಎಸ್, ತುಂಬಾ ಖುಷಿ ಇದೆ.
ಖುಷಿ ಇದೆಯಾ?
Yes.
Full happy?
Happy, happy.
Happy.
ಒಂದ್ ಪರ್ಸನ್ ಬರ್ತಾವ್ರೆ, ಒಂದ್ ಫ್ಯಾಮಿಲಿ ನಮ್ ಜೊತೆಗೆ ಸೇರ್ತಾ ಇದೆ.
ಹಾ, ಸೂಪರ್ ಅಲ್ಲ?
ನಮ್ಮ ಕುಟುಂಬ ದೊಡ್ಡ ಕುಟುಂಬ.
ಓಕೆ ಓಕೆ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಯಾಕೆ ಅಂದ್ರೆ ಸಖತ್ತಾಗಿ ರೆಡಿ ಆಗ್ಬೋದಲ್ಲ ಅದಕ್ಕೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಸೊ ಇದೆಲ್ಲ ಮಾತುಕತೆ ಎಲ್ಲ ಆಗಿ ಹಾಡೆಲ್ಲ ಆಡಿ, ಸೊ ಎಲ್ಲರೂ ನಮ್ಮನೆಯವರು ಹೊರಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಆ್ಯಂಡ್ ವಿದ್ಯಾ ಈ ಸತಿ ಅನುಷಗೆ ರಾಖಿ ಕಟ್ಟಿರಲಿಲ್ಲ ಅಂದ್ಬಿಟ್ಟು ಇಲ್ಲೇ ಬಂದಿದ್ದ ಅಂದ್ಬಿಟ್ಟು ರಾಖಿ ಕಟ್ಟಿದ್ಲು. ಆ್ಯಂಡ್ ಸ್ವೀಟಾಗಿ ಒಬ್ಬಟ್ಟನ್ನು ತಿನ್ಸಿದ್ಲು. So that's it for today.
Hope you like this video and don't forget to like, share and subscribe to my YouTube channel. And ಯಾರೆಲ್ಲ ಫ್ಯಾಮಿಲಿ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಯಾರೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಮನು ಇವೆಂಟಿಗೆ ಬರೋಕ್ಕಾಗಿಲ್ಲ ಅವ್ರಿಗೆ ಶೇರ್ ಮಾಡಿಬಿಡಿ. And thanks for watching.